ಕಿಚ್ಚ ಸುದೀಪ್ ಅವ್ರ ಮಾನವೀಯತೆ ಹೊಟ್ಟೋಯ್ತಾ? ಮಾನವೀಯತೆ ಅನ್ನೋದು ಮರ್ತೋಗ್ತಾ ಇದಾರ? ಇವತ್ತು ನಾನು ಮಹಿಳಾ ಆಯೋಗಕ್ಕೆ ಸುದೀಪ್ ಅವ್ರ ಮೇಲೆ, ಅಶ್ವಿನಿ ಗೌಡ ಹಾಗೂ ರಿಷಾ ಮೇಲೆ ದೂರನ್ನು ದಾಖಲು ಮಾಡಿದ್ರಿ.
ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವದ್ವೇದ್. ಕಿಚ್ಚ ಸುದೀಪ್ ವಿರುದ್ಧ ದೂರು ದಾಖಲಾಗಿದೆ. ದೂರು ಕೊಟ್ಟಿದ್ದು ಯಾರು, ಯಾಕೆ ಮತ್ತು ದೂರು ಕೊಡೋದಕ್ಕೆ ಕಾರಣಗಳೇನು? ಅಷ್ಟೊಂದು ಈ ದೂರು ಕೊಡುವ ಅವಶ್ಯಕತೆ ಇತ್ತ? ಕೊಟ್ಟರು ಕೂಡ ಯಾವ ಆಧಾರದಲ್ಲಿ ಕೊಟ್ಟಿದ್ದಾರೆ? ಬಿಗ್ ಬಾಸ್ ನಲ್ಲಿ ಕಿಚ್ಚ ಸುದೀಪ್ ಮಾಡಿದಂತ ಅಂತ ದೊಡ್ಡ ತಪ್ಪಾದರೂ ಏನು? ಅಥವಾ ದೊಡ್ಡ ತಪ್ಪೇ ಮಾಡಿಬಿಟ್ರ? ಯಾರನ್ನ ಹೀಯಾಳಿಸಿದ್ರು ಅಥವಾ ಯಾರನ್ನ ಪರ ವಹಿಸಿದ್ರು, ಯಾರ ವಿರುದ್ಧ ನಿಂತರು, ಯಾರಿಗೆ ಬೈಬೇಕಿತ್ತು, ಯಾರಿಗೆ ಬೈಲಿಲ್ಲ, ಯಾರಿಗೆ ಬೈದ್ರು, ಯಾರಿಗೆ ಬೈಬಾರ್ದಿತ್ತು, ಎಲ್ಲದರ ಬಗ್ಗೆ ಒಂದಷ್ಟು ಚರ್ಚೆ ಮಾಡ್ತಾ ಹೋಗೋಣ. ಇನ್ನೂ ಕೂಡ ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಇಲ್ಲಿ ಸಂಧ್ಯಾ ಅನ್ನೋರು ಈಗಾಗಲೇ ಕಿಚ್ಚ ಸುದೀಪ್ ವಿರುದ್ಧ ದೂರನ್ನ ಕೊಟ್ಟಿದ್ದಾರೆ. ಸಾಮಾಜಿಕ ಹೋರಾಟಗಾರ್ತಿ ಸಂಧ್ಯಾ ಅನ್ನೋರು. ನೋಡಿ, ಅದನ್ನ ಒಂದ್ಸಲ ಓದ್ಬಿಡ್ತೀನಿ ನಾನು. ಕಲರ್ಸ್ ಕನ್ನಡ ವಿಷಯ, ಕಲರ್ಸ್ ಕನ್ನಡ ಟಿವಿ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಬಿಗ್ ಬಾಸ್ ಸೀಸನ್ 12ರ ಕಾರ್ಯಕ್ರಮದಲ್ಲಿ ಸ್ಪರ್ಧಿ ಅಶ್ವಿನಿ ಗೌಡ, ಕಾರ್ಯಕ್ರಮ ನಿರೂಪಕ ಹಾಗೂ ನಟ ಸುದೀಪ್ ರವರು ಸ್ಪರ್ಧಿ ರಕ್ಷಿತಾ ಮೇಲೆ ಮಾಡಿದ ಅವಮಾನಕಾರಿ ಹೇಳಿಕೆ ಮತ್ತು ಜಾತಿ ಆಧಾರಿತ ಹೇಳಿಕೆಗಳು ಹಾಗೂ ಸ್ಪರ್ಧಿ ರಿಷಿಕಾ ಅವರಿಂದ ಸ್ಪರ್ಧಿ ಗಿಲ್ಲಿ ನಟ ಮಳವಳ್ಳಿ ನಟರಾಜ ಮೇಲೆ ನಡೆದಂತ ಹಲ್ಲೆಗೆ ಸಂಬಂಧಿಸಿದಂತೆ ಕಾನೂನು ಕ್ರಮಕ್ಕೆ ಒತ್ತಾಯಿಸಿ ದೂರನ್ನ ನೀಡುತ್ತಿದ್ದೇನೆ. ವೀಕ್ಷಕರೇ, ನಿಮ್ಗೆಲ್ರಿಗೂ ಕೂಡ ಗೊತ್ತಿರಬಹುದು, ನೀವೆಲ್ಲ ಬಿಗ್ ಬಾಸ್ ಅನ್ನ ನೋಡ್ತಿದ್ರೆ ನಿಮ್ಗೆಲ್ರಿಗೂ ಕೂಡ ಗೊತ್ತಾಗಿರುತ್ತೆ ಯಾವ ರೀತಿಯಾಗಿ ಅಶ್ವಿನಿ ಗೌಡ ಎಸ್ ಕ್ಯಾಟಗರಿ ಅಂತ ಹೇಳಿ ರಕ್ಷಿತಾಳಿಗೆ ಬಳಸಿದ್ದು ಮತ್ತು ಕಿಚ್ಚ ಸುದೀಪ್ ನನ್ನ ಪಿತ್ತ ನತ್ತಿಗೇರಿದ್ರೆ ಅಂತ ಹೇಳಿ ರಕ್ಷಿತಾಳಿಗೆ ಅಬ್ಬರಿಸಿದ್ದು. ತದನಂತರದಲ್ಲಿ ರಿಷಿಕಾ ಅನ್ನೋಳು ಗಿಲ್ಲಿ ಮೇಲೆ, ಅಂದ್ರೆ ಗಿಲ್ಲಿಗೆ ಹಲ್ಲೆ ಮಾಡಿದ್ದು. ರಿಷಾ, ಆಕ್ಚುಲಿ ಅವಳ ಹೆಸರು ರಿಷಾ, ಎಲ್ಲರೂ ರಿಷಿಕಾ ರಿಷಿಕಾ ಅಂತ ಕರೀತಾರೆ, ಅವಳನ್ನ ರಿಷಾ ಅಂತ ಅಲ್ಲಿ ಮೆನ್ಷನ್ ಆಗಿದೆ ಬಿಗ್ ಬಾಸ್ ನಲ್ಲಿ. ಅದರ ನಿಜವಾದ ಹೆಸರು ರಿಷಿಕಾ. ಈ ಒಂದು ರಿಷಾ ಬಿಗ್ ಬಾಸ್ ನಲ್ಲಿ ಯಾವ ರೀತಿಯಾಗಿ ಗಿಲ್ಲಿ ಮೇಲೆ ಹಲ್ಲೆ ಮಾಡಿದ್ರು, ಈ ಎಲ್ಲ ಆಧಾರದ ಮೇಲೆ, ಒಂದಷ್ಟು ಅವಮಾನಕಾರಿ ಹೇಳಿಕೆಯ ಆಧಾರದ ಮೇಲೆ ದೂರನ್ನ ಕೊಟ್ಟು ಬಂದಿದ್ದಾರೆ. ಎಲ್ಲಿ ಕೊಟ್ಟಿದ್ದಾರೆ? ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ ಅಧ್ಯಕ್ಷರಿಗೆ ಕೊಟ್ಟು ಬಂದಿದ್ದಾರೆ. ಸೊ ಇದು ವಿಚಾರ. ಈ ವಿಚಾರದ ಬಗ್ಗೆ ನಿಮಗೇನು, ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ನೀವು ನನಗೆ ತಿಳಿಸಿ, ಕಮೆಂಟ್ ಮುಖಾಂತರ ತಿಳಿಸಿ. ಕಿಚ್ಚ ಸುದೀಪ್ ಮೇಲೆ ದೂರನ್ನ ಕೊಟ್ಟಿದ್ದು ಸರಿನಾ ಅಂತ ನಿಮಗೇನು ಅನ್ಸುತ್ತೆ, ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಆದ್ರೆ ಈಗ ನಾನು ನನ್ನ ಅಭಿಪ್ರಾಯವನ್ನ ಒಂದೊಂದಾಗಿ ವಿಶ್ಲೇಷಣಾತ್ಮಕವಾಗಿ ನಿಮಗೆ ಹೇಳ್ತಾ ಹೋಗ್ತೀನಿ. ಇಲ್ಲಿ ಕಿಚ್ಚ ಸುದೀಪ್ ಎಲ್ಲರಿಗೂ ಕೂಡ ನ್ಯಾಯವನ್ನ ಕೊಡಬೇಕು, ಯಾರನ್ನೂ ಕೂಡ ಭೇದ ಭಾವ ಮಾಡುವಂತಿಲ್ಲ, ಯಾರಿಗೂ ಕೂಡ ಭೇದ ಭಾವ ಮಾಡುವಂತಿಲ್ಲ. ಸೊ ಇಲ್ಲಿ ಕಿಚ್ಚ ಸುದೀಪ್ ಭೇದ ಭಾವ ಮಾಡಿದ್ರ? ಸೊ ನನ್ನ ಪ್ರಕಾರ ಮಾಡಿಲ್ಲ ಅಂತ ನನಗನ್ನಿಸ್ತಾ ಇದೆ. ಯಾಕಂತಂದ್ರೆ ಇಲ್ಲಿ ರಕ್ಷಿತಾಳನ್ನು ಬಿಟ್ಟಿಲ್ಲ, ಗಿಲ್ಲಿಗೂ ಬಿಟ್ಟಿಲ್ಲ, ಜೊತೆಗೆ ಚೆನ್ನಾಗಿ ಆಟ ಆಡ್ತಿರೋ ಇವ್ರನ್ನೂ ಬಿಟ್ಟಿಲ್ಲ, ಚೆನ್ನಾಗಿ ಕಾಂಟ್ರವರ್ಸಿ ಮಾಡ್ತಾ ಇರೋ ಅಶ್ವಿನಿಗೂ ಬಿಟ್ಟಿಲ್ಲ, ಯಾರನ್ನೂ ಬಿಟ್ಟಿಲ್ಲ, ಎಲ್ರಿಗೂ ಕೂಡ ಬೈತಾ ಇದ್ದಾರೆ. ಆದ್ರೆ ಇಲ್ಲಿ ಜಾಸ್ತಿ ಬೈದ್ರ ಕಮ್ಮಿ ಬೈದ್ರ ಅನ್ನೋದು ತುಂಬಾ ಮ್ಯಾಟ್ರ್ ಆಗ್ತಾ ಇದೆ. ಇಲ್ಲಿ ಕಿಚ್ಚ ಸುದೀಪ್ ಅವರು ಅಶ್ವಿನಿ ಅವರಿಗೆ ಸ್ವಲ್ಪ ಕಮ್ಮಿ ಬೈತಾ ಇದ್ದಾರೆ, ಮಿಕ್ಕದವರಿಗೆ ಜಾಸ್ತಿ ಎಗರಾಡ್ತಾ ಇದ್ದಾರೆ. ಅಶ್ವಿನಿ ಅವರ ಎಲ್ಲ ಒಂದ್ ಕಡೆ ಇವರು ಕಾಪಾಡಿಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕಾರಣಗಳನ್ನ ಕೇಳಿದ್ರೆ ಜನಾಭಿಪ್ರಾಯ ಏನ್ ಬರ್ತಾ ಇದೆ ಅಂತಂದ್ರೆ, ಕರವೆಯಲ್ಲೇ ಸಿಕ್ಕಿದ್ದು ಅಭಿನಯ ಚಕ್ರವರ್ತಿ ಅನ್ನುವಂಥ ಬಿರುದು ಕಿಚ್ಚ ಸುದೀಪ್ಗೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದಲೇ ಅಭಿನಯ ಚಕ್ರವರ್ತಿ ಅನ್ನೋ ಬಿರುದು ಸಿಕ್ಕಿದ್ದು. ಈಕೆ ಕನ್ನಡ ರಕ್ಷಣಾ ವೇದಿಕೆಯ ವೈಸ್ ಪ್ರೆಸಿಡೆಂಟ್ ಆಗಿರೋದ್ರಿಂದ ಅಶ್ವಿನಿ ಗೌಡ ಮೇಲೆ ಸ್ವಲ್ಪ ಸಪರೇಟ್ ಒಲವಿದೆಯಾ ಅನ್ನೋದು ಒಂದಷ್ಟು ಅನುಮಾನಗಳು ಜನಾಭಿಪ್ರಾಯವಾಗಿ ಕೇಳಿ ಬರ್ತಾ ಇವೆ. ನಿಮಗೂ ಕೂಡ ಹಾಗೆ ಅನ್ನಿಸ್ತಾ ಇದೆಯಾ ಅನ್ನೋದನ್ನ ಕಮೆಂಟ್ ಮಾಡಿ. ಆಮೇಲೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂದ್ರೆ ಆ ಚಿಕ್ಕ ಹುಡುಗಿ ರಕ್ಷಿತಾಳಿಗೆ ಅಷ್ಟೊಂದು ರೇಸ್ ಮಾಡ್ಕೊಂಡು ಬೈಯೋ ಅಂಥದ್ದೇನಿತ್ತು, ಅವಳು ಮಾತೇ ಹಂಗೆ ಅಂತ ಹೇಳಿ ಬೇರೆಯವ್ರಿಗೆ ರಕ್ಷಿತಾ ಆ ಥರ ಮಾತಾಡುವಾಗ ಅವಳು ಇರೋ ಮಾತೇ ಹಂಗೆ, ನಮ್ಗೆ ಅದೇ ಮಾತು ಚಂದ ಅಂತ ಹೇಳ್ತಿದ್ದಂಥ ಕಿಚ್ಚ ಸುದೀಪ್ ಅವರಿಗೂ ಅದೇ ರೀತಿ ಮಾತನಾಡಿದಾಗ ಅದನ್ನು ವಿರೋಧ ಮಾಡಿದ್ದು, ಅಥವಾ ನನ್ನ ಪಿತ್ತ ನತ್ತಿಗೆ ಏರಿದಾಗ ನನಗೆ ಕೋಪ ಬರುತ್ತೆ, ನಾನು ನಗುವಾಗ ಕೋಪ ಬರುತ್ತೆ, ಹಂಗೆ ಹಿಂಗೆ ಅಂತೆಲ್ಲ ಮಾತಾಡಿದ್ ಯಾಕೆ? ಸೊ ನನ್ನ ಪ್ರಕಾರ ಅದೊಂದು ಮಾತು ಮಾತಾಡಬಾರ್ದಿತ್ತು ಅಂತ ನನಗೂ ಅನ್ನಿಸ್ತಾ ಇದೆ. ಕಿಚ್ಚ ಸುದೀಪ್ ಅದನ್ನ ಬೇರೆ ರೀತಿಯಲ್ಲೇ ಹ್ಯಾಂಡಲ್ ಮಾಡಬಹುದಿತ್ತು. ಈ ಪಿತ್ತ ನೆತ್ತಿಗೆ ಇರೋ ಕಾರ್ಯಕ್ರಮನ ಅಶ್ವಿನಿ ಗೌಡ ವಿರುದ್ಧನೇ ಮಾಡ್ಕೊಂಡಿದ್ರೆ ತುಂಬಾ ಚೆನ್ನಾಗಿತ್ತು ಅಂತ ನನಗೆ ಅನ್ನಿಸ್ತಾ ಇದೆ. ಅದರ್ವೈಸ್ ಇನ್ ಕಿಚ್ಚ ಸುದೀಪ್ ಎಲ್ರಿಗೂ ಸರಿಯಾಗಿ ನ್ಯಾಯವನ್ನ ಒದಗಿಸುತ್ತಿದ್ದಾರೆ, ಅದರಲ್ಲಿ ಯಾವುದೇ ಎರಡು ಮಾತಿಲ್ಲ. ಬಿಗ್ ಬಾಸ್ಗೆ ಕಿಚ್ಚ ಸುದೀಪ್ ಬಿಟ್ಟರೆ ಬೇರೆ ಇನ್ಯಾರೂ ಆಗೋದಕ್ಕೆ ಸರಿಸಾಟಿ ಇನ್ಯಾರೂ ಇಲ್ಲ. ಅಷ್ಟರ ಮಟ್ಟಿಗೆ ಚೆನ್ನಾಗಿ ಕೊಡ್ತಾ ಇದ್ದಾರೆ ಮಾಂಜಾನ. ಸೊ ಅದೇ ರೀತಿಯಾಗಿ ಈ ವಾರ ಅಶ್ವಿನಿಗೆ ಸರಿಯಾಗಿ ಕೊಟ್ಟರೆ ಮಾಂಜ ಚೆನ್ನಾಗಿರುತ್ತೆ. ಅದು ಬಿಟ್ಬಿಟ್ಟು ವಾಪಸ್ ಗಿಲ್ಲಿಗೆ ಬೈಯೋದು, ವಾಪಸ್ ರಘುಗೆ ಬೈಯೋದು, ವಾಪಸ್ ರಕ್ಷಿತಂಗೆ ಬೈಯೋದು ಮಾಡಿದ್ರೆ ಇಲ್ಲಿ ಯಾಕೋ ವರ್ಕೌಟ್ ಆಗೋ ರೀತಿ ಕಾಣಿಸ್ತಾ ಇಲ್ಲ. ಸೊ ಹಂಗಾಗಿ ಆ ಕಿಚ್ಚ ಸುದೀಪ್ ಅವರು ಇಲ್ಲಿ ಸ್ವಲ್ಪ ಆಲೋಚನೆ ಮಾಡಬೇಕಾಗುತ್ತೆ. ಸೊ ಈ ದೂರು FIR ಆಗುತ್ತಾ? ಈ ದೂರು ಮುಂದಿನ ದಿನಗಳಲ್ಲಿ FIR ಆಗೋ ಸಾಧ್ಯತೆ ಇದೆಯಾ? ಖಂಡಿತವಾಗ್ಲೂ FIR ಆಗಬಹುದು. ಒಂದು ವೇಳೆ ಏನಾದರೂ ಕಿಚ್ಚ ಸುದೀಪ್ ವಿರುದ್ಧ FIR ಆದರೆ ಅವರನ್ನ ಬಂಧಿಸುವಂತ ಸಾಧ್ಯತೆ ದಟ್ಟವಾಗಿರುತ್ತೆ. ಸೊ ಹಾಗಾಗಿ ಕಿಚ್ಚ ಸುದೀಪ್ ಅವರವರ ಬಂಧನ ಏನಾದರೂ ಆಯಿತು ಅಂತಂದ್ರೆ ವೀಕೆಂಡ್ ಎಪಿಸೋಡ್ಗಳು ಮಿಸ್ ಆಗೋದು ಗ್ಯಾರಂಟಿ. ಸೊ ನಿಮಗೇನು ಅನ್ಸುತ್ತೆ, ಇಲ್ಲಿ FIR ಆಗಬೇಕಾ, ಅರೆಸ್ಟ್ ಆಗಬೇಕಾ, ಕಿಚ್ಚ ಸುದೀಪ್ ಮಾಡಿದ್ದು ಸರಿನಾ ಅಥವಾ ತಪ್ಪಾ? ನಿಮಗೇನು ಅನ್ಸುತ್ತೆ? ನೀವು ನಿಮ್ಮ ಕಮೆಂಟನ್ನು, ನಿಮ್ಮ ಅಭಿಪ್ರಾಯವನ್ನ ನಮಗೆ ತಿಳಿಸ್ತಾ ಹೋಗಿ, ನಾವು ಕೂಡ ಅದಕ್ಕೆ ರಿಪ್ಲೈ ಮಾಡುವಂತ ಪ್ರಯತ್ನವನ್ನ ಮಾಡ್ತೀವಿ. ಇನ್ನು ಯಾರು ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.
ಕಿಚ್ಚ ಸುದೀಪ್ ಅವ್ರ ಮಾನವೀಯತೆ ಹೊಟ್ಟೋಯ್ತಾ? ಮಾನವೀಯತೆ ಅನ್ನೋದು ಮರ್ತೋಗ್ತಾ ಇದಾರ? ಇವತ್ತು ನಾನು ಮಹಿಳಾ ಆಯೋಗಕ್ಕೆ ಸುದೀಪ್ ಅವ್ರ ಮೇಲೆ, ಅಶ್ವಿನಿ ಗೌಡ ಹಾಗೂ ರಿಷಾ ಮೇಲೆ ದೂರನ್ನು ದಾಖಲು ಮಾಡಿದ್ರಿ. ಸುದೀಪ್ ಅವರು ಯಾಕೆ ಹೆಣ್ಣು ಮಕ್ಕಳಿಗೆ ಗೌರವ ಕೊಡೋರು? ರಕ್ಷಿತಾಳ ವಿಚಾರದಲ್ಲಿ ಪಿತ್ತ ಹೆಚ್ಚಾಯ್ತು. ಅಂಡ್ ಅಶ್ವಿನಿ ಗೌಡ ಅಲ್ಲಿ ಬಿಗ್ ಬಾಸ್ ಅಲ್ಲಿ ಇರುವಂತವ್ರು ಎಲ್ಲರ ಮೇಲೇನು ಎಲ್ಲರ ಯೋಗ್ಯತೆ ಪ್ರಶ್ನೆ ಮಾಡುವಂಥದ್ದು. ಯಾರು ಅವಳಿಗೆ ಏ ಅಂತ ಮಾತಾಡಬಾರ್ದು, ಅವಳು ಮಾತ್ರ ಎಲ್ಲಾರನು ಏನೋಲೆ ಏನೇಲೆ ಅಂತ ಹೇಳಿ ಮಾತಾಡ್ಸ್ಬೋದು. ಆದ್ರೆ ಅಶ್ವಿನಿ ಗೌಡನ ಮಾತ್ರ ಸಪ್ರೇಟ್ ಆಗಿ ನೋಡ್ತಾ ಇರುವಂತ Bigg Boss reality show ನಿಮ್ಗೆ ದೊಡ್ಡ ದೊಡ್ಡವ್ರಿಗೆ ಆಗಿದ್ರೆ ಯಾಕೆ ಪುಟ್ ಪುಟ್ ಹೆಣ್ಮಕ್ಳನ್ನ ಬಡವ್ರನ್ನ ಕರ್ಕೊಂಡ್ಬಂದು ಅವ್ರ ಮೇಲೆ ದೌರ್ಜನ್ಯ ಮಾಡುವಂಥದ್ದು, ನಿಮ್ಮ ಒಂದು ಪ್ರಚಾರದ ತೇವಲಿಗೆ ಮಿಸ್ಯೂಸ್ ಮಾಡುವಂತ ಕೆಲಸ ಮಾಡ್ತಾ ಇದೀರಾ? ಏನಾದ್ರೂ ಗಿಲ್ಲಿ ಆಗ್ಲಿ ರಕ್ಷಿತಾ ಆಗ್ಲಿ ಕೇಳಿದ್ರ ನಮ್ಮನ್ನ ಬಿಗ್ ಬಾಸ್ ಕರ್ಕೊಳ್ರಿ ಅಂತ ಹೇಳಿ? ಅಂಡ್ ಮತ್ತೊಂದು, ನಮ್ಮ ಸಮಾಜದಲ್ಲಿ ಹೆಣ್ಮಕ್ಳಿಗೆ ಏನಾದ್ರೂ ದೌರ್ಜನ್ಯ ಆಯ್ತಂದ್ರೆ ಮಾತ್ರ ಮಹಿಳಾ ಆಯೋಗಕ್ಕೆ ಬರ್ತೀರಿ. ಯಾಕೆ ಒಂದು ಹೆಣ್ಣು ಮಗುವಿಂದ ಒಂದು ಗಂಡ್ ಮಗು ಮೇಲೆ ದೌರ್ಜನ್ಯ ಆದಾಗ ಯಾಕೆ ಮಹಿಳಾ ಆಯೋಗ ಇರೋದಿಲ್ವಾ? ಖಂಡಿತವಾಗ್ಲೂ ಇರುತ್ತೆ. ಗಿಲ್ಲಿ ಬಟ್ಟೆ ಎಸ್ತಿದ ತಕ್ಷಣ ಒಂದು ದೂರು ದಾಖಲಾಗುತ್ತೆ. ಗಿಲ್ಲಿ ಮೇಲೆ ಹಲ್ಲೆ ಆದ್ರೆ ಒಂದು ಮಹಿಳೆಯಿಂದ ದೌರ್ಜನ್ಯ ಆಗಿದ್ದಲ್ವಾ, ಯಾಕೆ ಅದು ದೂರು ದಾಖಲಾಗಬಾರ್ದು? ಆ ದೂರು ಕೊಡುವಂತ ಕೆಲಸ ನಾನು ಮಾಡಿದ್ದೀನಿ. ರಕ್ಷಿತಾ ಬೆಳೀತಾ ಇರುವಂತ ಹೆಣ್ಣು ಮಗಳು, ಅವಳಿಗೆ ಆದಂತ ಕುಟುಂಬ ಇದೆ, ವೈಯಕ್ತಿಕ ಜೀವನ ಇದೆ. ಈ ತರ ನಿಮ್ಮ ಒಂದು ರಿಯಾಲಿಟಿ ಶೋಗೆ ಕರ್ಸ್ಕೊಂಡು ಅವಳನ್ನ ಮಾನಹಾನಿ ಮಾಡಿ ಕಳ್ಸಿದ್ರೆ ಅವಳ ಕುಟುಂಬದ ಗತಿ ಏನಾಗ್ಬೇಕು, ಅವಳ ವೈಯಕ್ತಿಕ ಜೀವನ ಏನಾಗ್ಬೇಕು? ಇದ್ರ ಬಗ್ಗೆ ಸುದೀಪ್ ಅವ್ರು ಯೋಚನೆ ಮಾಡಿದಾರಾ? ಯಾವ ಕಡೆ ಸಾಗ್ತದ ನಮ್ಮ ಸಮಾಜ? ಸುದೀಪ್ ಅವ್ರಿಗೆ ಸಾಮಾಜಿಕ ಜಾಲತಾಣದಲ್ಲಿ ಅತಿ ಹೆಚ್ಚು ಆಕ್ಟಿವ್ ಆಗಿರುವಂತ ವ್ಯಕ್ತಿ.
ಏನ್ ನಡೆಯುತ್ತೆ ಎಲ್ಲ ಗೊತ್ತಿದೆ. ಎಸ್ ಕ್ಯಾಟಗರಿ ನಿಮ್ ಕಿವಿಗೆ ಬಿದ್ದಿಲ್ಲ ಅಂತಲ್ಲ, ಖಂಡಿತವಾಗ್ಲೂ ಬಿದ್ದಿದೆ. ಖಂಡಿತವಾಗ್ಲೂ ಬಿದ್ದಿದ್ದು ಮೌನವಾಗಿರೋದಕ್ಕೆ ಕಾರಣ ಅಭಿನಯ ಚಕ್ರವರ್ತಿ ಅಂತ ಹೇಳಿ ಕರ್ವೆಯಿಂದ ಸಿಕ್ಕಿರೋದಕ್ಕೆ ನಿಮ್ಮ ಮೌನನ. ಎಲ್ಲಾನು ಸುದೀಪ್ ಉತ್ತರ ಕೊಡ್ಬೇಕು. ಅಶ್ವಿನಿ ಗೌಡ ಸಹ ನಾಡು ನುಡಿ ಭಾಷೆಗೋಸ್ಕರ ಹೋರಾಟ ಮಾಡುವಂತ ಅಶ್ವಿನಿ ಗೌಡ ಹೊರಗಡೆ 60% ಕನ್ನಡ, 40% ಇಂಗ್ಲಿಷು, ಒಳಗಡೆ 40% ಕನ್ನಡ, 60% ಇಂಗ್ಲಿಷು. ಸೊ ಸಮಾಜನ ಯಾವ ಕಡೆ ತಗೊಂಡೋಗ್ತಾ ಇದಾರೆ ಇನ್ನು ನಾವೆಲ್ಲರೂ ಗಮನಿಸ್ಬೇಕು. ಯಾವ ಹೆಣ್ಣು ಮಕ್ಕಳ ಮೇಲೇನು ಈ ರೀತಿಯಾದಂತ ದೌರ್ಜನ್ಯ ಗಂಡು ಮಕ್ಕಳಾಗ್ಲಿ ಹೆಣ್ಣು ಮಕ್ಕಳಾಗ್ಲಿ ಮಾಡಬಾರ್ದು. ಕಿಚ್ಚ ಸುದೀಪ್ ಅವ್ರ ಮಾನವೀಯತೆ ಹೊಟ್ಟೋಯ್ತಾ? ಮಾನವೀಯತೆ ಅನ್ನೋದು ಮರ್ತೋಗ್ತಾ ಇದಾರ? ಇವತ್ತು ನಾನು ಮಹಿಳಾ ಆಯೋಗಕ್ಕೆ ಸುದೀಪ್ ಅವ್ರ ಮೇಲೆ, ಅಶ್ವಿನಿ ಗೌಡ ಹಾಗೂ ರಿಷಾ ಮೇಲೆ ದೂರನ್ನು ದಾಖಲು ಮಾಡಿದ್ರಿ. ಸುದೀಪ್ ಅವರು ಯಾಕೆ ಹೆಣ್ಣು ಮಕ್ಕಳಿಗೆ ಗೌರವ ಕೊಡೋರು? ರಕ್ಷಿತಾಳ ವಿಚಾರದಲ್ಲಿ ಪಿತ್ತ ಹೆಚ್ಚಾಯ್ತು. ಅಂಡ್ ಅಶ್ವಿನಿ ಗೌಡ ಅಲ್ಲಿ ಬಿಗ್ ಬಾಸ್ ಅಲ್ಲಿ ಇರುವಂತವ್ರು ಎಲ್ಲರ ಮೇಲೇನು ಎಲ್ಲರ ಯೋಗ್ಯತೆ ಪ್ರಶ್ನೆ ಮಾಡುವಂಥದ್ದು. ಯಾರು ಅವಳಿಗೆ ಏ ಅಂತ ಮಾತಾಡಬಾರ್ದು, ಅವಳು ಮಾತ್ರ ಎಲ್ಲಾರನು ಏನೋಲೆ ಏನೇಲೆ ಅಂತ ಹೇಳಿ ಮಾತಾಡ್ಸ್ಬೋದು. ಆದ್ರೆ ಅಶ್ವಿನಿ ಗೌಡನ ಮಾತ್ರ ಸಪ್ರೇಟ್ ಆಗಿ ನೋಡ್ತಾ ಇರುವಂತ Bigg Boss reality show ನಿಮ್ಗೆ ದೊಡ್ಡ ದೊಡ್ಡವ್ರಿಗೆ ಆಗಿದ್ರೆ ಯಾಕೆ ಪುಟ್ ಪುಟ್ ಹೆಣ್ಮಕ್ಳನ್ನ ಬಡವ್ರನ್ನ ಕರ್ಕೊಂಡ್ಬಂದು ಅವ್ರ ಮೇಲೆ ದೌರ್ಜನ್ಯ ಮಾಡುವಂಥದ್ದು, ನಿಮ್ಮ ಒಂದು ಪ್ರಚಾರದ ತೇವಲಿಗೆ ಮಿಸ್ಯೂಸ್ ಮಾಡುವಂತ ಕೆಲಸ ಮಾಡ್ತಾ ಇದೀರಾ? ಏನಾದ್ರೂ ಗಿಲ್ಲಿ ಆಗ್ಲಿ ರಕ್ಷಿತಾ ಆಗ್ಲಿ ಕೇಳಿದ್ರ ನಮ್ಮನ್ನ ಬಿಗ್ ಬಾಸ್ ಕರ್ಕೊಳ್ರಿ ಅಂತ ಹೇಳಿ? ಅಂಡ್ ಮತ್ತೊಂದು, ನಮ್ಮ ಸಮಾಜದಲ್ಲಿ ಹೆಣ್ಮಕ್ಳಿಗೆ ಏನಾದ್ರೂ ದೌರ್ಜನ್ಯ ಆಯ್ತಂದ್ರೆ ಮಾತ್ರ ಮಹಿಳಾ ಆಯೋಗಕ್ಕೆ ಬರ್ತೀರಿ. ಯಾಕೆ ಒಂದು ಹೆಣ್ಣು ಮಗುವಿಂದ ಒಂದು ಗಂಡು ಮಗು ಮೇಲೆ ದೌರ್ಜನ್ಯ ಆದಾಗ ಯಾಕೆ ಮಹಿಳಾ ಆಯೋಗ ಇರೋದಿಲ್ವಾ? ಖಂಡಿತವಾಗ್ಲೂ ಇರುತ್ತೆ. ಗಿಲ್ಲಿ ಬಟ್ಟೆ ಎಸ್ತಿದ ತಕ್ಷಣ ಒಂದು ದೂರು ದಾಖಲಾಗುತ್ತೆ. ಗಿಲ್ಲಿ ಮೇಲೆ ಹಲ್ಲೆ ಆದ್ರೆ ಒಂದು ಮಹಿಳೆಯಿಂದ ದೌರ್ಜನ್ಯ ಆಗಿದ್ದಲ್ವಾ, ಯಾಕೆ ಅದು ದೂರು ದಾಖಲಾಗಬಾರ್ದು? ಆ ದೂರು ಕೊಡುವಂತ ಕೆಲಸ ನಾನು ಮಾಡಿದ್ದೀನಿ. ರಕ್ಷಿತಾ ಬೆಳೀತಾ ಇರುವಂತ ಹೆಣ್ಣು ಮಗಳು, ಅವಳಿಗೆ ಆದಂತ ಕುಟುಂಬ ಇದೆ, ವೈಯಕ್ತಿಕ ಜೀವನ ಇದೆ. ಈ ತರ ನಿಮ್ಮ ಒಂದು ರಿಯಾಲಿಟಿ ಶೋಗೆ ಕರ್ಸ್ಕೊಂಡು ಅವಳನ್ನ ಮಾನಹಾನಿ ಮಾಡಿ ಕಳ್ಸಿದ್ರೆ ಅವಳ ಕುಟುಂಬದ ಗತಿ ಏನಾಗ್ಬೇಕು, ಅವಳ ವೈಯಕ್ತಿಕ ಜೀವನ ಏನಾಗ್ಬೇಕು? ಇದ್ರ ಬಗ್ಗೆ ಸುದೀಪ್ ಅವ್ರು ಯೋಚನೆ ಮಾಡಿದಾರಾ? ಯಾವ ಕಡೆ ಸಾಗ್ತದ ನಮ್ಮ ಸಮಾಜ? ಸುದೀಪ್ ಅವ್ರಿಗೆ ಸಾಮಾಜಿಕ ಜಾಲತಾಣದಲ್ಲಿ ಅತಿ ಹೆಚ್ಚು ಆಕ್ಟಿವ್ ಆಗಿರುವಂತ ವ್ಯಕ್ತಿ. ಏನ್ ನಡೆಯುತ್ತೆ ಎಲ್ಲ ಗೊತ್ತಿದೆ. ಎಸ್ ಕ್ಯಾಟಗರಿ ನಿಮ್ ಕಿವಿಗೆ ಬಿದ್ದಿಲ್ಲ ಅಂತಲ್ಲ, ಖಂಡಿತವಾಗ್ಲೂ ಬಿದ್ದಿದೆ. ಖಂಡಿತವಾಗ್ಲೂ ಬಿದ್ದಿದ್ದು ಮೌನವಾಗಿರೋದಕ್ಕೆ ಕಾರಣ ಅಭಿನಯ ಚಕ್ರವರ್ತಿ ಅಂತ ಹೇಳಿ ಕರ್ವೆಯಿಂದ ಸಿಕ್ಕಿರೋದಕ್ಕೆ ನಿಮ್ಮ ಮೌನನ. ಎಲ್ಲಾನು ಸುದೀಪ್ ಉತ್ತರ ಕೊಡ್ಬೇಕು. ಅಶ್ವಿನಿ ಗೌಡ ಸಹ ನಾಡು ನುಡಿ ಭಾಷೆಗೋಸ್ಕರ ಹೋರಾಟ ಮಾಡುವಂತ ಅಶ್ವಿನಿ ಗೌಡ ಹೊರಗಡೆ 60% ಕನ್ನಡ, 40% ಇಂಗ್ಲಿಷು, ಒಳಗಡೆ 40% ಕನ್ನಡ, 60% ಇಂಗ್ಲಿಷು. ಸೊ ಸಮಾಜನ ಯಾವ ಕಡೆ ತಗೊಂಡೋಗ್ತಾ ಇದಾರೆ ಇನ್ನು ನಾವೆಲ್ಲರೂ ಗಮನಿಸ್ಬೇಕು. ಯಾವ ಹೆಣ್ಣು ಮಕ್ಕಳ ಮೇಲೇನು ಈ ರೀತಿಯಾದಂತ ದೌರ್ಜನ್ಯ ಗಂಡು ಮಕ್ಕಳಾಗ್ಲಿ ಹೆಣ್ಣು ಮಕ್ಕಳಾಗ್ಲಿ ಮಾಡಬಾರ್ದು.